Good evening friends. ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾಯಿದೆ, ಯೂಟ್ಯೂಬ್ ಹೇಳ್ತಾ ಇದೆ, ಅದರ ಪ್ರಕಾರ ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇರೋರು ಅರವತ್ತು ಪರ್ಸೆಂಟ್ ಇದೆ. ಅಂದರೆ ನಮ್ಮ ಚಾನಲ್ಲು ನೋಡ್ತಾ ಇರೋರು ಅರವತ್ತು ಪರ್ಸೆಂಟ್ ಇದೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರು ನಲವತ್ತು ಪರ್ಸೆಂಟ್ ಇದೆ. ಈ ದುಃಖದ ವಿಷಯವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಈ ಇವತ್ತಿನ ಮೊದಲನೇ word eight four three six gallant ಅಂದರೆ ಶೂರ. ಬೆಳಗ್ಗೆ ಹೇಳಿದ್ದೆ ಬ್ರೇವ್ ಅಂತ ಹೇಳಿದ್ದೆ, ಈಗ ಗ್ಯಾಲಂಟ್ ಹೇಳ್ತಾ ಇದ್ದೀನಿ. G A L L A N T ಅಂದರೆ ಗ್ಯಾಲಂಟ್ ಆಗುತ್ತೆ. Eight four three seven vigilant ಅಂದರೆ ಜಾಗರೂಕ ಅಂತ ಆಗುತ್ತೆ. V I G I L A N T vigilant ಆಗುತ್ತೆ. ನಂತರ eight four three eight watchful ಅಂದರೆ ಕನ್ನಡದಲ್ಲಿ ಜಾಗರೂಕ ಜಾಗರೂಕ ಅಂತ ಅರ್ಥ ಆಗುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, V W A T C H watch F U L full watchful ಅಂತ ಒಟ್ಟಾಗಿ ಹೇಳಿದ್ರೆ ಜಾಗರೂಕ ಅಂತ ಆಗುತ್ತೆ. ನಂತರ eight four three nine alert ಅಂದರೆ ಕೂಡ ಕನ್ನಡದಲ್ಲಿ ಜಾಗರೂಕ ಅಂತ ಆಗುತ್ತೆ. A L A L E R T spelling ಆಗುತ್ತೆ. ನಂತರ eight four four zero vow ಅಂದರೆ ಪ್ರತಿಜ್ಞೆ ಅಥವಾ ಶಾಪ, ಸಾರಿ ಪ್ರತಿಜ್ಞೆ ಅಥವಾ ಶಪಥ ಅಥವಾ ಆಣೆ ಆಗುತ್ತೆ. ವಿ ಒ ಡಬ್ಲ್ಯೂ ಸ್ಪೆಲ್ಲಿಂಗ್ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.